ಅನುಭವ ಹೇಗಿತ್ತು ಮೇಡಮ್ ಅಲ್ಲಿ ಯುದ್ಧದ ಭೂಮಿ?
ಸೊ ನಾವು ಆರನೇ ತಾರೀಕು ಹೋದಾಗಿಂದ ಹಿಡಿದು ಇವತ್ತಿನ ತನಕ ನಮ್ಮ ಕಲಿಕೆ ಅನ್ನೋದು, ಅದಕ್ಕೆ ಒಂದು ವ್ಯಾಲ್ಯೂ ಅನ್ನೋದೇ ಕಟ್ಟಕ್ಕೆ, ಒಂದು ಮೌಲ್ಯ ಅನ್ನೋದೇ ಕಟ್ಟಕ್ಕೆ ಆಗೋದಿಲ್ಲ. ಅಷ್ಟು ಕಲಿಕೆ ಆಗಿದೆ ನಮಗೆ ಇವತ್ತಿನ ತನಕ. ಬರೀ ಯುದ್ಧದ ಮುಂಚೆ ಒಂದು ಕಲಿಕೆ ಅಂತ ಒಂದೇ ಅಲ್ಲ, ಆದಮೇಲೆ ಶುರು ಆದಮೇಲೆ ನಾವೇನು ಒಂದು ವಾರ ಆದಮೇಲೆ ಅಲ್ಲಿ ಕಾಲ ಕಳೆದ್ವಲ್ಲ, ಪ್ರತಿ ಒಂದು ನಿಮಿಷ ನಿಮಿಷಕ್ಕೂ ಅಂದರೆ ನಮಗೆ ಒಂದು ವಾರ ನಿದ್ದೆನೇ ಇಲ್ಲ. ಯಾಕಂದರೆ ಎರಡೆರಡು ಗಂಟೆಗೂ ಕೆಳಗಡೆ ಮೇಲಿಂದ ಹದಿನೈದನೇ ಫ್ಲೋರು ನಂದು, ಅಲ್ಲಿಂದ ಕೆಳಗಡೆ ತನಕ ಬಂಕರ್ನಲ್ಲಿ ಓಡ್ ಬರಬೇಕು ನಾವು. ವಿತಿನ್ ಸೆಕೆಂಡ್ಸು, ಎರಡು ಮೂರು ಸೆಕೆಂಡ್ ಇರುತ್ತೆ, ಆ ಥರ ಟಕ್ ಅಂತ ಓಡ್ ಬರಬೇಕು. ಸೊ ನನಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ನಾವು ಹೋಗಿದ್ದು ಬರೀ ಸಿವಿಕ್ ಪ್ರೋಗ್ರಾಮ್ಗೆ, ಅಂದರೆ ಅಲ್ಲಿ ಮುನಿಸಿಪ್ಯಾಲಿಟಿ ಹೆಂಗೆ ಕೆಲಸ ಮಾಡ್ತಾರೆ, ಅದರಿಂದ ನಾವು ಬೆಂಗಳೂರಿಗೆ ಏನು ತಂದು ಅಳವಡಿಸ್ಬೋದು, ಅದು ಒಂದೇ ಅಲ್ಲ ನಾವು ಕಲ್ತ್ಕೊಂಡು ಬಂದಿದ್ದು. ಅದ್ರ ಜೊತೆ ಎಮರ್ಜೆನ್ಸಿ ಪ್ರಿಪೇರ್ಡ್ನೆಸ್ಸು ಇದೆಲ್ಲ ಕೂಡ ತುಂಬ ಮುಖ್ಯ. ಯಾಕೆಂದರೆ ಯಾವತ್ತು ಏನಾಗುತ್ತೆ, ಯಾವ ಥರ ಯುದ್ಧ ಬರುತ್ತೆ, ಅದನ್ನು ನಾವು ಹೆಂಗೆ ಎದುರಿಸ್ಬೇಕು ಅನ್ನೋದು ಇದೆಲ್ಲನೂ ತುಂಬ ಇಂಪಾರ್ಟೆಂಟ್ ಲರ್ನಿಂಗ್ಸು. ಇದನ್ನೆಲ್ಲ ನಾವು ಕಲ್ತ್ಕೊಂಡು ಬಂದಿದ್ದೀವಿ. ಆ್ಯಂಡ್ ನಾನು ಒಂದು ರಿಪೋರ್ಟ್ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ. ಅದನ್ನು ನಮ್ಮ ಪಿ ಎಮ್ ಮೋದಿಜಿಗೆ ಕೊಡಬೇಕು, ಸೊ that ನಮ್ಮ ಈ ಲರ್ನಿಂಗ್ಸು ನಮ್ಮ ಇಡೀ ದೇಶಕ್ಕೆ ಏನೋ ಸಾರ್ಬೋದು. ಆ್ಯಂಡ್ ಅದನ್ನು ಎಲ್ಲರೂ ಅಳವಡಿಸೋ ಥರ ಏನೋ ಎಮರ್ಜೆನ್ಸಿ ಪ್ರಿಪೇರ್ಡ್ನೆಸ್ಸು, ಒಂದು ಯುದ್ಧ ಆಗಲಿ, ಒಂದು ಫೈರ್ ಆಗಲಿ, ಅದನ್ನೆಲ್ಲ ಹೆಂಗೆ ನಾವು ಎದುರುಗೊಳ್ಬೇಕು, ಪ್ರಿಪೇರ್ಡ್ನೆಸ್ ಹೆಂಗಿರಬೇಕು. ಅಲ್ಲಿ ಬಂಕರ್ಸ್ನಲ್ಲಿ ಕೂಡ ಪ್ರತಿಯೊಬ್ರಿಗೂ ನೀರಿಂದ ಹಿಡಿದು ಒಂದು ಜ್ಯೂಸಿಂದ ಹಿಡಿದು ಎಲ್ಲನೂ ಎದೆ ಡಬ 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 ಅಂತ ಹೊಡ್ಕೊಂಡು ಬರ್ತಾ ಇದ್ವಿ, ಆಯಿತಾ. ಅಂಥವ್ರಿಗೆ ಕಾಮ್ ಮಾಡೋದಕ್ಕೆ ಅಂತ ಐಸ್ ಕ್ರೀಮ್ ಕೊಡೋರು. ಅದು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ ನಾವು. ಅದು ಆ ಸಂದರ್ಭ ಏನಂತ ನೋಡಿ, ಇವಾಗ ಈ ಶಬ್ದ ಬಂತು, ನನ್ನ ಮನಸ್ಸಿನಲ್ಲಿ ಒಂದು ಬಾಂಬ್ ಶಬ್ದನೇ ಕೇಳಿಸ್ತಾ ಇದೆ. ಅಷ್ಟು ನಮಗೆಲ್ಲ ಒಂಥರ ಒಂಥರ ಟ್ರಾಮ್ಯಾಟಿಕ್ ಆಗಿಬಿಟ್ಟಿದ್ದೀವಿ ನಾವು, ಆಯಿತಾ. ನನ್ನ ಫೋ ಮಗಳಿಗೆ ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಇಲ್ಲಿ, ಆ್ಯಂಡ್ ನನ್ನ ಹಿಂದೆ ಅವಳ ಹಿಂದೆ ಏನೋ ಒಂದು ಸಣ್ಣ ವಸ್ತು ಬಿತ್ತು, ನನಗೆ ಅದೇ ಒಂದು ಬಾಂಬ್ ಥರ ಕೇಳಿಸ್ತಾ ಇತ್ತು ನನಗೆ. ಅಷ್ಟು ಟ್ರಾಮಟೈಸ್ಡ್ ಆಗಿಬಿಟ್ಟಿದ್ವಿ ನಾವು. ಅಲ್ಲಿ ಮಿಸೈಲ್ಸು ಬಾಂಬ್ಸ್ ಎಲ್ಲ ಬೀಳ್ತಾನೇ ಇದ್ವು ಕಂಟಿನ್ಯೂಸ್ ಆಗಿ. ಆ್ಯಂಡ್ ಬೀಳ್ತಾ ಇರುವಾಗಲೆಲ್ಲನೂ ಎದೆ ತುಂಬ ಡಬ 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 ಅಂತ ಹೊಡ್ಕೊಳ್ಳೋದು. ಅದನ್ನೆಲ್ಲ ನೋಡಿ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವೆಲ್ಲ ತುಂಬ ಅಂದರೆ ತುಂಬ ಐಶ್ವರ್ಯವಂತರಾಗಿ ಬಂದಿದ್ದೀವಿ. ಸೊ ಇದೇನೇ ನಾನು ಎಲ್ಲರಿಗೂ ಹೇಳಬೇಕು ಅಂತ ಇದ್ದೀನಿ. ಈ ಥರ ಯಾರ್ಯಾರಿಗೂ ಸಿಗೋದೇ ಇಲ್ಲ ಅವಕಾಶ. ಅಂಥದ್ದೊಳಗೆ Israel ಅಂತ ಒಂದು ದೇಶಕ್ಕೆ ಹೋಗಿ ನಾವು ಇಷ್ಟೆಲ್ಲ ಕಲ್ತ್ಕೊಂಡು ಬಂದಿದ್ದೀವಿ, ಇದನ್ನೆಲ್ಲ ನೋಡಿಕೊಂಡು ಗೆದ್ಕೊಂಡು ಬಂದಿದ್ದೀವಿ ಅಂದರೆ ನಿಜವಾಗ್ಲೂ ಇದೊಂದು ಸಾಧನೆ. ಸೊ ಇದನ್ನು ನಾವು ನಮ್ಮ ಪಿ ಎಮ್ ಅವ್ರಿಗೆ ತಿಳಿಸೇ ತಿಳಿಸ್ಬೇಕು ಒಂದು ರಿಪೋರ್ಟ್ ಮೂಲಕ, ಹೆಂಗೆ ಮುಂದೆ ನಾವು ಏನು ಸ್ಟೆಪ್ಸ್ ತೊಗೊಳ್ಬೇಕು ಪ್ರಿಪೇರ್ಡ್ನೆಸ್ ಆಗೋಕ್ಕೆ ಅನ್ನೋದನ್ನೆಲ್ಲ ನಾನು ತಿಳಿಸೇ ತಿಳಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಅಂದ್ರೆ ಈಗ ಬಿಲ್ಡಿಂಗ್ಸ್ ಎಲ್ಲ ಕೊಲಾಪ್ಸ್ ಆಗ್ಬೇಕಾದ್ರೆ ಆಮೇಲೆ ಈ ಆ ಥರ ಪರಿಸ್ಥಿತಿ ಹೇಗಿತ್ತು ಮೇಡಮ್ ನಿಮ್ಮ ಒಂದು
ಅಲ್ಲಿ ಬಿಲ್ಡಿಂಗ್ಸ್ ಎಲ್ಲ ಕೊಲ್ಯಾಪ್ಸ್ ಆಗ್ತಿದ್ದಂಗೆ within within one or two minutes ಟಕ್ ಅಂತ ಆ್ಯಂಬ್ಯುಲೆನ್ಸಸ್ಸು ಹೋಗ್ತಾ ಇದ್ವು ಅವ್ರ ಕಡೆ. ಅವ್ರಿಗೆ ಗೊತ್ತು ಜನ ಬಿಲ್ಡಿಂಗ್ಸ್ ಒಳಗೆ ಕುಸ್ತಿರ್ತಾರೆ ಅಂತ ಅವ್ರನ್ನ ಎತ್ಕೊಂಡು within fifteen minutes emergency preparedness quick response ಅಂತ ಏನಂತ ಕರಿತೀವಿ, ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಯಾರ್ಯಾರು ಬದುಕಿರ್ತಾರಲ್ವ ಅವರನ್ನ ನಮ್ಮ ಹೋಟ್ಲಲ್ಲೇ ಬಂದು ಇಳಿಸ್ಕೊಂಡು ಅವ್ರಿಗೆಲ್ಲ ಎಲ್ಲ ವಸತಿಗೆ ಏನೇನು ಬೇಕು ಎಲ್ಲನೂ ಕೊಟ್ಟಿದ್ದಾರೆ. ನಮ್ಮ ಹೋಟ್ಲಲ್ಲೇ ಇಳಿಸ್ಕೊಂಡು ಅವ್ರಿಗೆ ಅವ್ರಿಗೆ ಬಟ್ಟೆಯಿಂದ ಹಿಡಿದು ಫಸ್ಟ್ ಡೇ ಆದಾಗ್ಲೇ ಎಲ್ಲರೂ ಬಂದು ಜನಸಾಮಾನ್ಯರು ಬಂದು ಅವ್ರಿಗೆ ಬಟ್ಟೆ ಕೊಟ್ಟಿದ್ದಾರೆ. ಆಯಿತಾ, ಡೊನೇಷನ್ಗೆ ಹಾಕೊಳ್ಳಿ, ನೀವು ಪಾಪ ಬಟ್ಟೆ ಇಲ್ಲದೆ ಬಂದ್ಬಿಟ್ಟಿರ್ತೀರಾ, ತಗೊಳ್ಳಿ ಹಾಕೊಳ್ಳಿ ಅಂತ ಬಟ್ಟೆ ಕೂಡ ಕೊಟ್ಟಿರ್ತಾರೆ. ಮಕ್ಕಳು ಅವ್ರ ಮಕ್ಕಳನ್ನ ಕೂಡ ಇವ್ರುಗಳೇನೆ ಸಿವಿಕ್ ಅಮ್ಯುನಿಟೀಸಿಂದ, ಸಿವಿಕ್ ಡ್ಯೂಟೀಸ್ ಅಂತ ಇರ್ತಲ್ಲ, ಅವ್ರ ಕಡೆಯಿಂದ ಬಂದು ವಾಲಂಟಿಯರ್ಸ್ ಎಲ್ಲ ಬಂದು ಅವ್ರ ಮಕ್ಕಳನ್ನ ತಂದೆ ತಾಯಿ ಕಳ್ಕೊಳ್ತಾರಲ್ಲ ಈ ಥರ ಬಾಂಬ್ ಇದ್ರೊಳಗೆಲ್ಲ ಅವ್ರ ಮಕ್ಕಳನ್ನ ಕೂಡ ನೋಡ್ಕೊಳ್ಳೋ ಥರ ಪ್ರೊವಿಷನ್ಸ್ ಮಾಡಿಕೊಡ್ತಾರೆ. ಅವ್ರಿಗೆಲ್ಲ ಆಟದ ಸಾಮಾನಿಂದ ಹಿಡಿದು ಪ್ರತಿ ಒಂದನ್ನು, ಊಟ ತಿಂಡಿ ಪ್ರತಿ ಒಂದನ್ನು ನೋಡ್ಕೊಳ್ತಾರೆ. ಈ ಥರ ಅವರು ಗೌರ್ಮೆಂಟ್ ಅವರು ಎಷ್ಟು ಅವ್ರಿಗೆ ಒಂದು ಏನೋ ಆಶ್ವಾಸನೆ ಕೊಟ್ಟು ಇಲ್ಲ ಪರವಾಗಿಲ್ಲ ನಾವು ನೋಡ್ಕೊಳ್ತೀವಿ ನಿಮಗೆ ಅಂತ, ಇದೆಲ್ಲ ತುಂಬ ಇಂಪಾರ್ಟೆಂಟ್, ಮುಖ್ಯ ಒಂದು ಸಿಟಿಸನ್ಗೆ. ಅವ್ರ ಗೌರ್ಮೆಂಟಿಂದ ಇಷ್ಟೊಂದು ಸಿಗೋದು ತುಂಬ ತುಂಬ ಖುಷಿ ಆಗುವಂಥ ಒಂದು. ಅವ್ರ ಮನೆಯೇ ಕಳ್ಕೊಂಡಿದ್ದಾರೆ, ಜನ ಕಳ್ಕೊಂಡಿದ್ದಾರೆ, ಅಂದಮೇಲೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ ಅಲ್ವಾ? ಅಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಕೊಡ್ತಾರೆ ಗೌರ್ಮೆಂಟ್ ಅವರು, ಪರವಾಗಿಲ್ಲ ನಾವು ನೋಡ್ಕೊಳ್ತೀವಿ ನಿಮ್ಮನ್ನು ಅಂತ ಒಂದು ಆಶ್ವಾಸನೆ ಕೊಡ್ತಾರೆ ನೋಡಿ. ಅದು ತುಂಬ ಒಳ್ಳೆಯ ಲರ್ನಿಂಗು. ಆ್ಯಂಡ್ ನಮ್ಮ ದೇಶದಲ್ಲಿ ಕೂಡ ಈ ಥರ ಆಗಬೇಕು ಅಂತ ನಾನು ಭಾವಿಸ್ತೀನಿ. ಅದ್ರ ಸಲುವಾಗಿ ಏನೇನು ಮಾಡಬೇಕು ಅಂತ ಅದರ ಆ್ಯಕ್ಷನ್ ತೊಗೊಳ್ಳೋಣ.
ಸಾವು ನೋವು.